Welcome to T news Bijapur. Vijayapura ಜಿಲ್ಲೆಯ ಕೋಲಾರ ತಾಲೂಕಿನಲ್ಲಿ ನೂತನವಾಗಿ ಫೆಬ್ರವರಿ 2ರಂದು ಬೆಳಗ್ಗೆ ಸುಮಾರು 11 ಗಂಟೆಗೆ ಉದ್ಘಾಟನೆಗೊಳ್ಳುತ್ತಿರುವ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ನಿಯೋಜಿತ ತಾಲೂಕು ಅಧ್ಯಕ್ಷರಾದ ಸಂತೋಷ ಬೆಳ್ಳುಬ್ಬಿ ಮಾತನಾಡಿ, ಅವರು ಭಾರತದ ಇತಿಹಾಸ ಕಂಡಾಗ 12ನೇ ಶತಮಾನದಲ್ಲಿ ಸುವರ್ಣ ಸಾಹಿತ್ಯ ಯುಗ ಎಂಬಂತದ್ದು ಪ್ರಾರಂಭವಾಯಿತು. ಆ ಕಾಲದಲ್ಲಿ ಬೆಳೆದು ಬಂದಂತಹ ಸಾಹಿತ್ಯ ಎಂದರೆ ವಚನ ಸಾಹಿತ್ಯ. ಇಂದು ಕೂಡ ಅದು ಮುಂದುವರೆದು ಗೊತ್ತಾಗುತ್ತಾ ಇದೆ ಮತ್ತು ಇದು ಇಂದಿನ ಯುವ ಪೀಳಿಗೆಗೆ ಅಂತಹ ಸಾಹಿತ್ಯವನ್ನು ತಮ್ಮಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಹೇಳಿದರು. ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಆಶ್ರಿತ ಇದು ಕರ್ನಾಟಕದಲ್ಲಿ ಪ್ರಾರಂಭವಾಗಿ ಕರ್ನಾಟಕದಾದ್ಯಂತ 30 ಜಿಲ್ಲೆಗಳಲ್ಲಿ 30 ಘಟಕಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದು ಮತ್ತು ಅಂತಾರಾಜ್ಯಗಳಲ್ಲಿ ಸಹಿತ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಕಾರ್ಯನಿರ್ವಹಿಸ್ತಾ ಇದ್ದು ಒಂದು ಹೆಮ್ಮೆಯ ವಿಷಯ ಎಂದು ಹೇಳಿದರು. ಬಸವವಾದಿ ಶರಣರ ತತ್ವಗಳನ್ನು ಪ್ರಚಾರ ಪಡಿಸುವಲ್ಲಿ ಶರಣ ಸಾಹಿತ್ಯ ಪರಿಷತ್ ಮುಂಚೂಣಿಯಲ್ಲಿದೆ ಎಂದರು. ಹಾಗೂ ಈ ಉದ್ಘಾಟನೆ ಸಮಾರಂಭದಲ್ಲಿ ಸಂಗಮೇಶ್ವರ ವಿದ್ಯಾವರ್ಧಕ ಸಂಸ್ಥೆ ಸಹಯೋಗದಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗುವುದು ಎಂದು ಹೇಳಿದರು. ಮತ್ತು ಉಪಾಧ್ಯಕ್ಷರಾದ ನಾಗರಾಜ ಬನ್ಸೋಡೆ ಅವರು ಮಾತನಾಡಿ, ಯಾವ ರೀತಿ ಬಸವಣ್ಣನವರು ಕಲ್ಯಾಣದಲ್ಲಿ ಕಲ್ಯಾಣ ಕ್ರಾಂತಿ ಮಾಡಿದರೋ ಅದೇ ರೀತಿ ನಮ್ಮ ಕೋಲಾರ ತಾಲೂಕಿನಲ್ಲಿಯೂ ಕೂಡ ಶರಣ ಸಾಹಿತ್ಯ ಪರಿಷತ್ತು ಕಾರ್ಯನಿರ್ವಹಿಸುವುದು ಎಂದು ಹೇಳಿದರು. ಸಮಾನತೆಯ ಧರ್ಮವನ್ನು ಸಾರಿದಂತೆ ಬಸವಣ್ಣನವರು ಅದೇ ರೀತಿ ಕೋಲಾರ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಕೆಲಸ ಮಾಡುವುದು ಎಂದು ಹೇಳಿದರು. ಈ ಪೂರ್ವಭಾವಿ ಸಭೆಯಲ್ಲಿ ಕೋಲಾರ ತಾಲೂಕಿನ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಾದ ಶರಣ ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷರಾದ ಶ್ರೀಮತಿ ಚನ್ನಬಸವ್ವ ಗೌಡರ್, ಶ್ರೀ ಗಂಗಾಧರ ಯಳಗಂಟಿ, ಯಲ್ಲಪ್ಪ ಶಿರೋಳ್, ಬಲವಂತ ಹಿಕ್ಕನಗುತ್ತಿ, ಬಿಎನ್ ಡಾಳೆ ಈ ಪೂರ್ವ ಸಭೆಯಲ್ಲಿ ಇದ್ದರು.
ಈಗಾಗಲೇ ಈ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಘಟಕಗಳು ಇದ್ದಾವೆ. ಹಾಗೆಯೇ ನೂತನವಾಗಿರ್ತಕ್ಕಂಥ ಅಸ್ತಿತ್ವದಲ್ಲಿ ಬಂದಿರತಕ್ಕಂಥ 8 ತಾಲೂಕುಗಳಲ್ಲಿಯೂ ಕೂಡ ಈ ಒಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭಿಸಬೇಕು, ಅದನ್ನು ಉದ್ಘಾಟನೆ ಮಾಡಬೇಕು. ಉದ್ಘಾಟನೆ ಜೊತೆಗೆ ಈ ಶರಣರ ಸಾಹಿತ್ಯವನ್ನು ಎಲ್ಲರಿಗೂ ಕೂಡ ಪ್ರಚುರಪಡಿಸುವುದು, ಯುವ ಪೀಳಿಗೆಯನ್ನು ಅಭಿವೃದ್ಧಿ ಪಥದಲ್ಲಿ ಜನ ಸಮೂಹದಲ್ಲಿ ಶರಣರ ಸಾರವನ್ನು ಬಿಂಬಿಸುವುದು, ಹಾಗೆಯೇ ಜನರಲ್ಲಿ ಮೂಢನಂಬಿಕೆಗಳಿಂದ ಹೊರಗೆ ಬರ್ತಕ್ಕಂತಹ ಹಾಗೂ ಇನ್ನೂ ಹಲವಾರು ಈ ಒಂದು ಶರಣ ಸಾಹಿತ್ಯ ಪರಿಷತ್ತಿನಿಂದ ಕೆಲವೊಂದಿಷ್ಟು ಮಕ್ಕಳಲ್ಲಿ ವಚನದ ಸಾರವನ್ನು, ವಚನ ಗೋಷ್ಠಿಗಳನ್ನು ಮಕ್ಕಳಿಗೆ ಬೆಳೆಯುವ ಹಂತದಲ್ಲಿನೇ ನಾವು ಆ ವಚನದ ಸಾರವನ್ನು ಕೊಟ್ಟಿವಂತಂದರೆ ಮಕ್ಕಳು ಕೂಡ ಒಳ್ಳೆಯ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಂಡು ಅವರು ಕೂಡ ತಮ್ಮ ಒಂದು ಜೀವನವನ್ನು ಪಾವನಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ತಮ್ಮನ್ನು ಅಂದರೆ ಈ ಒಂದು ಶರಣ ಸಾಹಿತ್ಯ ಪರಿಷತ್ತಿನ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ದಿನಾಂಕ 2/7/2019 ಬೆಳಗ್ಗೆ 11 ಗಂಟೆಗೆ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆ ಕೋಲಾರದಲ್ಲಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ, ಅದರ ಜೊತೆಗೆ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜಂಬುನಾಥ್ ಕಂಚಾಣಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಸಂಘಟನಾ ಕಾರ್ಯದರ್ಶಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೇನೆ ಇನ್ನೂ ಈ ಒಂದು ಕೋಲ್ಹಾರ ತಾಲೂಕಿನ ನೂತನವಾಗಿ ಪ್ರಾರಂಭವಾಗತಕ್ಕಂಥ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಕೋಲಾರ ಸುತ್ತಮುತ್ತಲು ಇರ್ತಕ್ಕಂಥ ಕೋಲಾರ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿಯೂ ಕೂಡ ನಾವು ಎಲ್ಲ ಒಂದು ಜನರಿಗೆ ಈಗಾಗಲೇ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ವಿಷಯವನ್ನು ತಿಳಿಸಿದ್ದಾಗಿದೆ. ಆದ್ದರಿಂದ ಸಾಕಷ್ಟು ಜನರು ಕೂಡ ಆಸಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ಅಂದಿನ ದಿವಸ ನಮ್ಮ ಜೊತೆಗೆ ಎಲ್ಲ ಪದಾಧಿಕಾರಿಗಳು ಕೂಡ ಬಹಳಷ್ಟು ಉತ್ಸುಕತೆಯಿಂದ ಈ ಒಂದು ಕಾರ್ಯದಲ್ಲಿ ತೊಡಗ್ತಾ ಇದ್ದಾರೆ. ಹೇಳ್ಬೇಕಂತಂದರೆ ನಮ್ಮ ಪದಾಧಿಕಾರಿಗಳು ಮೊಟ್ಟ ಮೊದಲನೇದಾಗಿ ಈ ಒಂದು ಶರಣ ಸಾಹಿತ್ಯ ಪರಿಷತ್ತನ್ನು ಕೋಲಾರ ತಾಲೂಕು ಘಟಕವನ್ನು ಪ್ರಾರಂಭ ಮಾಡಬೇಕಂದಾಗ ಎಲ್ಲರೂ ಕೂಡ ಸ್ವಮನಸ್ಸಿನಿಂದ ಸಮಾನ ಮನಸ್ಕರಾಗಿ ಆಯಿತು ಸರ್, ಇದನ್ನು ಪ್ರಾರಂಭ ಮಾಡೋಣ ಕೋಲಾರದಲ್ಲಿಯೂ ಕೂಡ. ಯಾಕಂತಂದರೆ ಕೋಲಾರ ಅಂತಕ್ಕಂಥದ್ದು ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು, ಬಸವ ನಾಡಿನಲ್ಲಿ ಬಸವ ಜನ್ಮಸ್ಥಳದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಬಸವ ನಾಡಿನಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಈ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸೋಣ ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಇವತ್ತು ಈ ಒಂದು ತಮ್ಮನ್ನು ಆಹ್ವಾನಿಸಿದ್ದೀವಿ ಸರ್.
ಜೊತೆಗೆ ಮತ್ತು ವಿವಿಧ ಏನೋ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಇದಕ್ಕೆ ಸಂಬಂಧಿಸಿದಂತೆ ಯಾವುದಾದ್ರು ಕಾರ್ಯಕ್ರಮಗಳು ಹಾಕೊಂಡಿದ್ದೀರಿ ಹೆಂಗೆ?
ಶರಣರ ಸಂಬಂಧಪಟ್ಟಿದಂಥ ಏನರ ಒಂದು ಕಾರ್ಯಕ್ರಮ ಹಾಕೊಂಡ್ರೇನು?
ಮೊದಲಿಗೆ
ಅದ್ರ ಜೊತೆಗೆ ನಾವು ಈ ನಮ್ಮ ಶಾಲೆಯ ಸಹಕಾರದೊಂದಿಗೆ ಈ ಮಕ್ಕಳಿಂದ ವಚನ ಪಠಣ, ವಚನ ಗಾಯನ
ಹಾಂ ಹಾಂ ಹ್ಞೂ.
ಮತ್ತು ಶರಣರ ವನ್ನು ಕುರಿತು ಈಗಾಗಲೇ ಅಕ್ಕಮಹಾದೇವಿ ಬಸವಣ್ಣವರ ಒಂದು.
ಏಕಪಾತ್ರಾಭಿನಯ, ರೂಪಕಗಳು ಏನಾದರೂ ಮಾಡಿ ಒಟ್ಟಾರೆ ನಮ್ಮ ಕೋಲಾರ ಈ ಒಂದು ಗ್ರಾಮ ಪಟ್ಟಣದಲ್ಲಿ ಈ ಕೋಲಾರ ತಾಲೂಕಿನ ವತಿಯಿಂದ ಏನು ನಡೀತಾ ಇರುವಂಥ ಈ ಒಂದು ಶರಣ ಸಾಹಿತ್ಯ ಪರಿಷತ್ತಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ಕೋಲಾರ ತಾಲೂಕಿನಾದ್ಯಂತ ಈ ಶರಣ ಸಂಸ್ಕೃತಿಯನ್ನು ಬಿತ್ತೋದು, ಯಾವ ರೀತಿ 12ನೇ ಶತಮಾನದೊಳಗೆ ಬಸವಣ್ಣವರು ಕಲ್ಯಾಣದಲ್ಲಿ ಒಂದು ಕಲ್ಯಾಣ ಕ್ರಾಂತಿಯನ್ನು ಮಾಡಿ ಈ ಸಮಾಜದಲ್ಲಿರುವಂಥ ಏರಿಳಿತಗಳನ್ನು ಹೋಗಲಾಡಿಸಿ ನಾವೆಲ್ಲರೂ ಒಂದೇ ಎನ್ನುವಂಥ ಮನೋಭಾವನೆಯನ್ನು ಯಾವ ರೀತಿ ಮೂಡಿಸಿದ್ರು, ಆ ರೀತಿ ನಮ್ಮ ತಾಲೂಕಿನಲ್ಲಿ ಸಹಿತ ಈ ಶರಣ ಸಾಹಿತ್ಯ ಪರಿಷತ್ತನ್ನು ಹುಟ್ಟು ಹಾಕಿ ನಮ್ಮ ಎಲ್ಲ ಕೋಲಾರ ತಾಲೂಕಿನಲ್ಲಿ ಈ ಒಂದು 12ನೇ ಶತಮಾನದೊಳಗೆ ಯಾವ ರೀತಿ ಸಮಾನತೆಯ ಒಂದು ಧರ್ಮವನ್ನು ಸಾರುವಂತಹ, ಬಸವ ಧರ್ಮವನ್ನು ಸಾರುವಂತಹ, ಸಮಾನತೆಯ ಧರ್ಮವನ್ನು ಸಾರಬೇಕು ಅನ್ನುವಂಥ ರೀತಿಯೊಳಗೆ ನಮ್ಮ ಕೋಲಾರ ತಾಲೂಕಿನೊಳಗೆ ಸಹಿತ ನಾವೆಲ್ಲರೂ ಒಂದು, ನಾವೆಲ್ಲರೂ ಶರಣ ಸಂಸ್ಕೃತಿಯನ್ನು ಬಿಂಬಿಸೋರು.
ರೂಪಕಗಳು ರೂಪಕಗಳು ಶರಣ.
ಈ ಒಂದು 12ನೇ ಶತಮಾನದ ಶರಣ ಕ್ರಾಂತಿಯಲ್ಲಿ ಬರುವಂಥ ವಚನಗಳನ್ನು ಎಲ್ಲರಲ್ಲಿ ತಿಳಿಸಿ ಮನೆ ಮನೆಗೂ ಈ ಒಂದು ವಚನ ಕ್ರಾಂತಿಯನ್ನು ಮಾಡಿ ಆ ವಚನದಲ್ಲಿರುವಂಥ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವರು ನಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವ ಹಾಗೆ ಇಲ್ಲಿ ಜಾತಿ ಮತ ಧರ್ಮ ಅನ್ನುವ ತಾರತಮ್ಯವನ್ನು ಹೊರತುಪಡಿಸಿ ಈ ಕೋಲಾರ ತಾಲೂಕಿನೊಳಗೆ ನಾವು ಶರಣ ಸಂಸ್ಕೃತಿಯನ್ನು ಬಿತ್ತಬೇಕು ಎನ್ನುವಂಥ ಮನೋಭಾವನೆಯಿಂದ ನಾವೆಲ್ಲ ಈ ಒಂದು ಸಮಾನ ಮನಸ್ಕರು ಸೇರಿ ಈ ಒಂದು ಶರಣ ಸಾಹಿತ್ಯ ಪರಿಷತ್ತನ್ನು 2ನೇ ತಾರೀಕಿಗೆ ಹುಟ್ಟು ಹಾಕ್ಲಕ್ಕೆ ನಾವೆಲ್ಲರೂ ನಿರ್ಧರಿಸಿದ್ದೇವೆ.
ಇವು ಸಂಗಮೇಶ್ವರ ಸಂಸ್ಥೆಯ ಸಂಯೋಗದೊಂದಿಗೆ ಈ ಕಾರ್ಯಕ್ರಮ ನಡೀತದೆ.
ಈ ಕಾರ್ಯಕ್ರಮ ಸಂಗಮೇಶ್ವರ ಈಗ ಒಂದು ಉದ್ಘಾಟನಾ ಕಾರ್ಯಕ್ರಮ
ಈ ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ನಾವು ಇವ ಸಹಯೋಗದೊಳಗೆ ಮಾಡ್ತಾ
ಸಂಸ್ಥೆಯ ಸಂಯೋಗದೊಂದಿಗೆ.
ಸಂಯೋಗದೊಳಗೆ ಮಾಡಕತ್ತಿದ್ದೇವೆ.
ಇದ್ದೇವೆ. ಆದರೆ ಈ ಸಂಸ್ಥೆಗೂ ಮತ್ತು ಈ ಒಂದು ಪರಿಷತ್ತಿಗೂ ಯಾವುದೇ ರೀತಿ
ಇಲ್ಲ ಇಲ್ಲ, ಹಂಗೇನಿಲ್ಲ.
ಯಾವುದೇ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅವ್ರ ಸಹಾಯ ಸಹಕಾರ ನಾವು ಮಾಡ್ತೀವಿ ಅಂತೇಳಿ ನಮ್ಮ 7 ಗಂಟೆಯವರು
ಇಲ್ಲ. ಕೊಟ್ಟಿದ್ದರಿಂದ
ಹಾಂ
ನಾನು ಸಂಪೂರ್ಣ ಜವಾಬ್ದಾರಿ ನಾನು ತೊಳ್ತೀನಿ, ಇದರ ಖರ್ಚು ವೆಚ್ಚ ನಾನೇ ನೋಡ್ಕೋತೀನಿ, ಈ ವಚನ ಸಾಹಿತ್ಯವನ್ನು ನಮ್ಮ ತಾಲೂಕಿನೊಳಗೆ ಬೆಳೆಸ್ಲಿಕ್ಕೆ ಮೊಟ್ಟ ಮೊದಲಿಗೆ ನನ್ನ ಒಂದು ಕಿರು ಕಾಣಿಕೆ ಇರಲಿ ಅಂತೇಳಿ ಸ್ವತಃ ನಮ್ಮ ಗಂಗಪ್ಪ 7 ಗಂಟೆಯವರು ಈ ಒಂದು
ಹಾಂ.
ಇದರಲ್ಲಿ ಅಧ್ಯಕ್ಷರು ಯಾರು ರೀ?
ಅಧ್ಯಕ್ಷರು ಇಲ್ಲಿ ಸಂತೋಷ್ ಬೆಳ್ಳುಬ್ಬಿಯವರು, ಸಂತೋಷ್.
ಅಧ್ಯಕ್ಷರ ಹೆಸರು?
ಸಂತೋಷ್ ಬೆಳ್ಳೊಬ್ಬಿಯಾಗಿ ನಾನು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದೀನಿ ಸರ್.
ಹಾಂ.
ನಾನು ಉಪಾಧ್ಯಕ್ಷ, ಈ ಶರಣ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷ ನಾಗರಾಜ್ ಬನ್ಸೋಡೆ ಅಂತೇಳಿ.
ಶ್ರೀಮತಿ CH Gowda ಉಪಾಧ್ಯಕ್ಷ ಸ್ಥಾನ.
ಸಹ ಕಾರ್ಯದರ್ಶಿಯಾಗಿ ಗಂಗಾಧರ.
ಗಂಗಾಧರ್ ಗೌಡ.
ನಮ್ಮಲ್ಲಿ ಇಲ್ಲ. ನಮ್ಮ ಉದ್ದೇಶ ಇಷ್ಟ, ವಚನದ ಸಾರದಿಂದ ಜನರಲ್ಲಿರುವಂತಹ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಮಾನವೀಯ ಮೌಲ್ಯಗಳ ಜೊತೆಗೆ ಸಮಾಜದಲ್ಲಿ ಬದುಕುವ ಹಾಗೆ ರೂಪಿಸುವುದ ಒಂದು ಉದ್ದೇಶವೇ ನಮ್ಮ ಒಂದು ಶರಣ ಸಾಹಿತ್ಯ ಪರಿಷತ್ತಿನ ಒಂದು ಮುಖ್ಯ ಉದ್ದೇಶ.